ಹಾಯ್, ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು ಬೆಳಗ್ಗೆ ತುಂಬ ಬೇಗನೆ ಎದ್ದಿದ್ವಿ. ಯಾಕೆ ಅಂತಂದರೆ ಫೋಟೋಶೂಟ್ಗೆ ಹೋಗಬೇಕಿತ್ತು. ಸೊ ಹಾಗಾಗಿ ಎಲ್ಲರೂ ಕೂಡ ರೆಡಿಯಾಗಿ ಹೊರಡೋದು ಲೇಟ್ ಆಗುತ್ತೆ ಅಂತ ಸ್ವಲ್ಪ ಬೇಗ ಎದ್ದಿದ್ವಿ. ತಿಂಡಿ ನನಗೆ ರೈಸ್ ಏನು ಸೇರ್ತಾ ಇರಲಿಲ್ಲ, ಅದಕ್ಕೋಸ್ಕರ ರೊಟ್ಟಿನೇ ಬೇಕು ಅಂತ ಹೇಳಿ ಮಾಡಿಸ್ಕೊಂಡಿದ್ದೆ. ರೊಟ್ಟಿ, ಅಕ್ಕಿ ರೊಟ್ಟಿ ಮತ್ತು ರಾಗಿ ರೊಟ್ಟಿ ಎರಡನ್ನೂ ಮಾಡಿದರು. ಜೊತೆಗೆ ಕಾಂಬಿನೇಷನ್ ಆಗಿ ಬೀಟ್ರೂಟ್ ಪಲ್ಯ. ಒಂದು ಬೀಟ್ರೂಟ್ನ ಸಣ್ಣದಾಗಿ ತುರ್ಕೊಂಡು ಈಗ ಒಂದು ಕುಕ್ಕರ್ನಲ್ಲಿ ಕ್ವಿಕ್ಕಾಗಿ ಮಾಡೋವಂಥದ್ದು ಹೇಗೆ ಅಂತ ಹೇಳ್ಕೊಡ್ತೀನಿ. ಕುಕ್ಕರ್ನಲ್ಲಿ ಸ್ವಲ್ಪ ಒಂದೆರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿ, ಸಾಸಿವೆ, ಜೀರಿಗೆ, ಒಣಮೆಣ್ಸಿನ್ಕಾಯಿ ಅಥವಾ ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ, ಈಗ ತುರಿದಿಟ್ಕೊಂಡಿರೋಂಥ ಬೀಟ್ರೂಟು ಎಲ್ಲದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಬೀಟ್ರೂಟಲ್ಲಿ ಹಸಿ ವಾಸನೆ ಏನೂ ಇರಬಾರ್ದು, ಆ ರೀತಿಯಾಗಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಒಂದು ಸ್ವಲ್ಪ ತೆಂಗಿನಕಾಯಿ ತುರಿ, ಸ್ವಲ್ಪ ಉಪ್ಪು, ಹಾಗೆಯೇ ನೀರನ್ನು ಜಾಸ್ತಿ ಹಾಕ್ಕೊಳ್ಳೋದೇನು ಬೇಕಾಗಿಲ್ಲ. ಬೀಟ್ರೂಟ್ ಏನೇನು ಸ್ವಲ್ಪ ನೀರು ಬಿಡುತ್ತೆ, ಅದಕ್ಕೋಸ್ಕರ ಸ್ವಲ್ಪ ನೀರನ್ನು ಹಾಕ್ಕೊಂಡು ಕುಕ್ಕರ್ನ ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು ಮೂರು ವಿಷಲ್ ಕೂಗ್ಸಿದ್ರೆ ಸಾಕು, ಬೇಗ ಆಗುತ್ತೆ. ಹಾಗೆ ಓಪನ್ ಆಗಿ ಸ ಪಾತ್ರೆಯಲ್ಲಿ ಇಟ್ಟು ಬೇಯಿಸೋದಕ್ಕೆ ಹೋದರೆ ಬೇಗ ಬೇಯೋದಿಲ್ಲ ಬೀಟ್ರೂಟು. ಅದಕ್ಕೋಸ್ಕರ ಇಲ್ಲಿ ರೊಟ್ಟಿ ಕೂಡ ಆಗಿತ್ತು. ನಾನು ತಿಂಡಿನ ತಿಂದು ಪಾಪುಗೆ ಕೂಡ ತಿಂಡಿನ ತಿನ್ನಿಸಿ, ಫಸ್ಟು ಫೋಟೋಶೂಟ್ ಏನಿತ್ತಂದರೆ ಟೆಂಪಲ್ನಲ್ಲಿ ಇತ್ತು, ಸ್ಯಾರಿನಲ್ಲಿ. ಸೊ ಟ್ರೆಡಿಷ್ನಲ್ ಆಗಿ ನಾನು ಮನೆಯಿಂದಲೇ ಸ್ಯಾರಿನ ವೇರ್ ಮಾಡಿಕೊಂಡು ಜುವೆಲ್ಸ್ ಎಲ್ಲ ಹಾಕ್ಕೊಂಡಿದ್ದೆ. ಹೇರ್ ಸ್ಟೈಲ್ ಮತ್ತು ಮೇಕಪ್ಪು ಅಲ್ಲಿ ಹೋಗಿ ನನ್ನ ತಂಗಿನ ಪಿಕ್ ಮಾಡಿಕೊಂಡು ಹೋಗಬೇಕಿತ್ತು. ಅವಳು ಬಂದು ಮೇಕಪ್ ಮಾಡ್ತಿದ್ಲು. ಮನೆಯಿಂದ ಎಲ್ಲರೂ ಕೂಡ ಹೊರಟ್ವಿ ಬೇಗನೆ. ಪಾಪು ಮಲ್ಕೊಂಡಿರಲಿಲ್ಲ, ಸುಮ್ಮನೆ ನೋಡ್ತಾ ಇದ್ದಾನೆ ಅಷ್ಟೇ. ಮುಂದೆನೇ ಬರಬೇಕಂತ ಹೇಳಿ ಇವಾಗೇನು ಅಷ್ಟು ಹಠ ಮಾಡೋದಿಲ್ಲ. ನನ್ನ ತಂಗಿ, ತಂಗಿ ಮಗ ಇಬ್ಬರು ಟ್ರೈನ್ಗೆ ಬಂದಿದ್ದರು ತುಮಕೂರಿಗೆ. ಅವರನ್ನು ರೈಲ್ವೆ ಸ್ಟೇಷನ್ ಹತ್ರ ಹೋಗಿ ಪಿಕ್ ಮಾಡಿಕೊಂಡು ನಾವು ಅಲ್ಲಿಂದ ಹೋಗಿದ್ದಂಥದ್ದು ಫಸ್ಟ್ ಪ್ಲೇಸು ಕೈದಾಳ ಚೆನ್ನಕೇಶವ ದೇವಸ್ಥಾನ ಅಂತ ಹೇಳಿ. ನಮಗೆ ಅವರು ಡಿ ಡಿ ಹಿಲ್ಸಲ್ಲಿರೋ ಟೆಂಪಲಿಗೆ ಬರೋಕ್ಕೆ ಹೇಳಿದರು. ಬಟ್ ನಾವು ಫಸ್ಟೇನೆ ಅಲ್ಲಿವರೆಗೂ ಹೋಗೋದಕ್ಕೆ ಲೇಟ್ ಆಗುತ್ತೆ, ಹಾಗೆ ಹೊಟ್ಟೆ ಹಸ್ದಿರುತ್ತೆ ಅಂತ ಹೇಳಿಬಿಟ್ಟು ಆಗೋದಿಲ್ಲ ಅಂತ ಹೇಳಿ ಸ್ವಲ್ಪ ಲೇಟಾಗಿ ಬರ್ತೀವಿ ತಿಂಡಿ ಎಲ್ಲ ಮಾಡಿಕೊಂಡು ಅಂತ ಹೇಳಿದ್ವಿ. ಅದಕ್ಕೆ ಅವರು ಈ ಟೆಂಪಲ್ನ ಸಜೆಸ್ಟ್ ಮಾಡಿದ್ರು, ಇಲ್ಲಿಗೆ ಬನ್ನಿ ಅಂತ ಹೇಳಿ. ಇಲ್ಲಿ ಕೂಡ ಫೋಟೋಶೂಟ್ ಎಲ್ಲ ಚೆನ್ನಾಗಿ ಮಾಡ್ಕೊಳ್ಬೋದು, ಚೆನ್ನಾಗಿದೆ ಪ್ಲೇಸ್ ಅಂತ ಹೇಳಿದರು. ಇದು ಎಲ್ಲಿದೆ ಅಂತಂದರೆ ಗೂಳೂರು ಗಣೇಶ ಟೆಂಪಲ್ ಇದೆಯಲ್ಲ, ಅದರ ಆಪೋಸಿಟಾಗಿ ಹೋಗಬೇಕು ಇದಕ್ಕೆ. ಅಲ್ಲಿಗೆ ನೀ ತುಂಬಾ ನಿಯರ್ ಇದೆ ಇದು ದೇವಸ್ಥಾನ. ಇದೇನೆ ನೋಡಿ, ತುಂಬ ಚೆನ್ನಾಗಿತ್ತು ದೇವಸ್ಥಾನ. ಹೋಗಿ ನನ್ನ ಹಸ್ಬೆಂಡು ಎಲ್ಲರಿಗೂ ಸ್ವಲ್ಪ ರೈಸ್ ತೊಗೊಂಬಂದಿದ್ವಿ. ಅವರು ತಿಂಡಿನ ತಿಂದಿರಲಿಲ್ಲ ಮನೆಯಲ್ಲಿ, ಅವರೆಲ್ಲ ಕೂತ್ಕೊಂಡು ತಿಂಡಿ ತಿಂತಾಯಿದ್ರು. ಪಾಪುಗೆ ಕೂಡ, ನನ್ನ ತಂಗಿ ಮಗನಿಗೆ ಕೂಡ ಸ್ವಲ್ಪ ಎಲ್ಲ ಮತ್ತೆ ಇನ್ನೊಂದು ಸಲ ತಿಂಡಿನ ತಿನ್ನಿಸಿ, ಅದಾದಮೇಲೆ ಇಲ್ಲಿ ನನ್ನ ತಂಗಿ ಮೇಕಪ್ನ ಸ್ಟಾರ್ಟ್ ಮಾಡಿಕೊಂಡ್ಳು. ಅಲ್ಲಿ ಎಲ್ಲೂ ಕೂತ್ಕೊಳ್ಳೋದಕ್ಕೆ ಕೂಡ ಜಾಗ ಇರಲಿಲ್ಲ, ಸೊ ನಿಂತ್ಕೊಂಡೇ ಮೇಕಪ್ ಮಾಡ್ತಾಯಿದ್ಲು. ಫೋಟೋಗ್ರಾಫರ್ ಇನ್ನೂ ಬಂದಿರಲಿಲ್ಲ. ಅವರು ನೈನ್ ತರ್ಟಿಗೆ ಹೇಳಿದರು ಟೈಮಿಂಗ್ಸು. ನಾವು ಅಷ್ಟರಲ್ಲಿ ಬಂದಿದ್ದು, ಅಂದರೆ ಮೇಕಪ್ ಎಲ್ಲ ಮುಗಿಯೋಷ್ಟರಲ್ಲಿ ಟೆನ್ ತರ್ಟಿ ಆಯಿತು. ಅದಾದಮೇಲೆ ಕಾಲ್ ಮಾಡಿದ್ವಿ, ಆವಾಗ ಅವರು ಬಂದರು. ಇಲ್ಲಿ ತಂಗಿ ಮಗ ನಾನು ಕೂಸುಮರಿ ಮಾಡ್ತೀನಿ ಅವನ್ನ ಅಂತ ಹೇಳಿ ಹಠ ಮಾಡಿ ಕುಂಡ್ರಿಸ್ಕೊತಿದ್ದ. ಇಟ್ಕೊಳ್ಳೋಕ್ಕೆ ಆಗಲಿಲ್ಲ ಅಂತಂದ್ರೂ ಬಿಡ್ತಾ ಇರಲಿಲ್ಲ, ಇಲ್ಲ ಬೇಕು ಬೇಕು ಅಂತ ಹೇಳ್ತಿದ್ದ. ನನ್ನ ಮಗನಿಗೆ ಈ ರೀತಿ ಮಕ್ಕಳ ಜೊತೆ ಆಟ ಆಡೋದು ಅಂದರೆ ತುಂಬ ಇಷ್ಟ ಆಗುತ್ತೆ. ಹೂವು ತರೋದಕ್ಕೆ ಅಂತ ಹೇಳಿ ಹೂವೊಂದು ಮರ್ತು ಬಂದಿದ್ವಿ. ನನ್ನ ಹಸ್ಬೆಂಡ್ನ ಮತ್ತೆ ಕಳಿಸಿದ್ವಿ. ಅಷ್ಟರಲ್ಲಿ ಫೋಟೋಗ್ರಾಫರ್ ಬಂದರು. ಅಲ್ಲಿವರೆಗೂ ಸ್ವಲ್ಪ ರೀಲ್ಸ್ ಏನಾದ್ರು ಮಾಡೋಣ ಅಂತ ಹೇಳಿ ನಿಂತ್ಕೊಂಡಿದ್ವಿ. ಅಷ್ಟರಲ್ಲಿ ಫೋಟೋಗ್ರಾಫರೇ ಬಂದರು. ಸೊ ರೀಲ್ಸ್ ಏನು ಮಾಡೋದಕ್ಕಾಗಲೇ ಇಲ್ಲ, ಬೇಗ ಬೇಗ ಹೋಗಬೇಕಿತ್ತು. ಏಕೆಂದರೆ ಇನ್ನೂ ಮೂರು ಕಾಸ್ಟ್ಯೂಮಲ್ಲಿ ನಾನು ಹೇಳಿದ್ದೆ ಫೋಟೋಶೂಟು, ಹಾಗಾಗಿ ಎಲ್ಲ ಕವರ್ ಆಗೋಷ್ಟರಲ್ಲಿ ಸಾಯಂಕಾಲ ಏಯ್ಟ್ ಓ ಕ್ಲಾಕ್ ಆಗುತ್ತೆ ಅಂತ ಹೇಳಿದರು. ಸೊ ಅದಕ್ಕೋಸ್ಕರ ಬೇಗ ಮುಗಿಸ್ಕೊಂಡು ಹೊರಡೋಣ ಅಂತ ಹೇಳಿ ರೀಲ್ಸ್ ಎಲ್ಲ ಮಾಡೋದಕ್ಕೇನು ಹೋಗಲಿಲ್ಲ. ವಿಡಿಯೋಸ್ ಕೂಡ ಜಾಸ್ತಿ ಮಾಡೋದಕ್ಕಾಗಿಲ್ಲ. ಯಾಕಂತಂದರೆ ನನ್ನ ತಂಗಿ ಮತ್ತು ನಮ್ಮಮ್ಮ ಇಬ್ಬರು ಅವರಿಬ್ಬರನ್ನ ಮಕ್ಕಳನ್ನ ಹಿಡಿಯೋದರಲ್ಲೇ ಬ್ಯುಸಿಯಾಗಿದ್ದರು. ಸೊ ಅವರು ಕೂಡ ವಿಡಿಯೋ ಮಾಡೋದಕ್ಕಾಗಿಲ್ಲ. ನನ್ನ ಮಗ ಅಂತೂ ಆ ಫೋಟೋಗೆ ನಿಂತ್ಕೊಳ್ತಾನೆ ಇರಲಿಲ್ಲ. ಆ ಡ್ರೆಸ್ ಕೂಡ ಬೇಡ ಅಂತ ಹೇಳಿ ಕಾರ್ಗೆ ಹತ್ತುತ್ತಿದ್ದಂಗೆ ಅದನ್ನು ಕೂಡ ಚೇಂಜ್ ಮಾಡ್ಕೊಂಡ. ನೋಡಿ, ಇದು ಮೇಕಪ್, ಫಸ್ಟು ಮೇಕಪ್ ಈ ರೀತಿಯಾಗಿತ್ತು. ಮೇಕಪ್ ಕೂಡ ಚೆನ್ನಾಗಿತ್ತು. ನಾನು ತುಂಬ ಓವರಾಗಿ ಬೇಡ, ಸಿಂಪಲ್ಲಾಗಿ ಮಾಡು ಅಂತ ಹೇಳಿದ್ದೆ. ಸೊ ಅದಾದಮೇಲೆ ನಾವು ಹ್ಯಾಂಡಿ ಮ್ಯಾಂಡಿ ಸ್ಟೋರಿಗೆ ಹೋಗಿದ್ವಿ ಇಂಡೋರ್ ಶೂಟ್ಗೆ ಅಂತ ಹೇಳಿ. ಬಟ್ ಅಲ್ಲಿ ಫಸ್ಟು ಇಂಡೋರ್ ಶೂಟ್ಗೆ ಹೋಗಲಿಲ್ಲ, ಕಾಸ್ಟ್ಯೂಮ್ ಚೇಂಜ್ ಮಾಡ್ಕೊಂಡು ಹೋಗೋದಕ್ಕೆ ಜಾಗ ಬೇಕಲ್ವ, ಅದಕ್ಕೋಸ್ಕರ ಫಸ್ಟಲ್ಲಿ ಹೋಗ್ಬಿಟ್ಟು ಕಾಸ್ಟ್ಯೂಮ್ ಚೇಂಜ್ ಮಾಡಿಕೊಂಡು ಅವರಿಗೆ ಸಾಯಂಕಾಲ ನಾವು ಯಾವ ಥೀಮ್ನ ಸೆಲೆಕ್ಟ್ ಮಾಡ್ಕೊಳ್ತಿದ್ದೀವಿ ಅಂತ ಎಲ್ಲ ಹೇಳಿ, ಹಾಗೆ ಗೌನ್ನ ಕೂಡ ಸೆಲೆಕ್ಟ್ ಮಾಡಿಕೊಂಡು ನಮಗಿದು ಬೇಕು ಸಂಜೆ ಬರ್ತೀವಿ ಅಂತ ಅಲ್ಲೇ ಮತ್ತೆ ಮೇಕಪ್ ಮಾಡಿಕೊಂಡು ಹೇರ್ ಸ್ಟೈಲೆಲ್ಲ ಚೇಂಜ್ ಮಾಡಿಕೊಂಡು ಅಲ್ಲಿಂದ ಹೊರಟಂಥದ್ದು. ಅಲ್ಲಿ ಒಂದು ಗೌನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೆ ಹ್ಯಾಂಡಿ ಮ್ಯಾಂಡಿ ಸ್ಟೋರ್ನಲ್ಲಿ. ಪರ್ಟಿಕ್ಯುಲರ್ ಆಗಿ ಅದೇ ಗೌನ್ ಬೇಕು ಅಂತ ಹೇಳಿ ಆ ಒಂದು ಥೀಮ್ನ ಎಕ್ಸ್ಟ್ರಾ ಹೇಳಿದ್ದಂಥದ್ದು. ಸೊ ಅಲ್ಲಿಂದ ನಾವು ಫಸ್ಟು ಊಟಕ್ಕೆ ಹೋದ್ವಿ. ಊಟ ಮುಗಿಸ್ಕೊಂಡು ಬನ್ನಿ, ತುಂಬ ಬಿಸಿಲಿದೆ ಅಲ್ವಾ, ಬಿಸಿಲಿದ್ದಾಗ ಫೋಟೋಸ್ ಚೆನ್ನಾಗಿ ಬರೋದಿಲ್ಲ, ತೆಗಿಯೋಲ್ಲ. ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ಊಟ ಮುಗಿಸ್ಕೊಂಡು ಡಿ ಡಿ ಹಿಲ್ಸ್ ಹತ್ರ ಅಂದರೆ ನಾಮಚಿಲ್ಮೆ ಪಾರ್ಕ್ ಹತ್ರ ಬನ್ನಿ ಅಂತ ಹೇಳಿದರು.
ಸೊ ನಾವು ಊಟಕ್ಕೆ ಅಂತ ಹೇಳಿ ಹೊಯ್ಸಳಗೆ ಹೋಗಿದ್ವಿ. ಅಲ್ಲಿ ನನ್ನ ಮಗ ಮತ್ತು ತಂಗಿ ಮಗ ನೋಡಿ ಯಾವ ಥರ ಆಟ ಆಡ್ತಿದ್ದಾರೆ ಅಂತ ಹೇಳಿ. ಇವನು ನನ್ನ ಮಗ ಏನು ಮಾಡ್ತಾನೋ ಅದನ್ನೇ ಅವನು ಅದೇ ರೀತಿಯಾಗಿ ಮಾಡ್ತಾನೆ, ಬಟ್ ಇವನಿಗೆ ಇಷ್ಟ ಆಗೋದಿಲ್ಲ ಅದು. ಅಲ್ಲಿ ಇವರಿಬ್ಬರೂ ಕೂರಿಸ್ಕೊಂಡು ಊಟ ಮಾಡಿದ್ದೇ ಸಾಕಾಗೋಯಿತು. ಯಾಕಂತಂದರೆ ಎಲ್ಲರೂ ಫಸ್ಟ್ ಊಟ ಮಾಡಿದ್ರು, ನಾನು ಪಾಪುನ ಎತ್ಕೊಂಡಿದ್ದೆ. ನನಗೆ ಊಟ ಮಾಡೋದಕ್ಕೆ ಟೈಮೇ ಕೊಡಲಿಲ್ಲ. ಅಷ್ಟು ಬೇಗ ಅವರೆಲ್ಲರೂ ಊಟ ಮುಗಿಸ್ಕೊಂಡು ಹೋಗಿ ಕಾರಲ್ಲಿ ಕೂತ್ಕೊಂಡಿದ್ರು. ನಾನು ಬೇಗ ಬೇಗ ತಿಂದು ಹೋಗೋ ಥರ ಆಯಿತು. ಸೊ ಮಕ್ಕಳನ್ನ ಕರ್ಕೊಂಡು ಎಲ್ಲೂ ಹೊರಗಡೆ ಹೋಗೋದು ಕಷ್ಟ. ಅವರೆಲ್ಲ ಬೇಗ ಊಟ ಮುಗಿಸ್ಕೊಂಡ್ರು. ನನ್ನ ಊಟ ಹಾಗೇ ಕೂತಿತ್ತು. ಊಟನ ಬೇಗ ಮುಗಿಸ್ಕೊಂಡು ನಾನು ಕೂಡ ಹೊರಟೆ. ಯಾಕಂದರೆ ಸುಮ್ಮನೆ ಲೇಟಾದರೆ ಮತ್ತೆ ಮನೆಗೆ ಹೋಗೋದು ಕೂಡ ಲೇಟಾಗುತ್ತೆ ಅಂತ ಹೇಳಿ ನಾನು ಫ್ರಂಟ್ಗೆ ಬರಬೇಕು ಅಂತ ಹೇಳಿ ಪಾಪು ಫ್ರಂಟಲ್ಲಿ ಬಂದು ಕೂತಿದ್ದ. ನಾವು ನಾಮಚಿಲ್ಮೆ ರೀಚ್ ಆದ್ವಿ. ಅಲ್ಲಂತೂ ಕೋತಿಗಳ ಕಾಟ ಸಿಕ್ಕಾಪಟ್ಟೆ ಇತ್ತು. ಕಾರ್ ಡೋರ್ ಕೂಡ ತೆಗಿಯೋದಕ್ಕೆ ಬಿಡ್ತಿರ್ಲಿಲ್ಲ. ಅಲ್ಲಿ ಅಷ್ಟರಲ್ಲಿ ರೆಡಿಯಾಗಿರ್ತಿದ್ವು ಬಂದು ಒಂದು ಕವರ್ ಆಗಲಿ ಏನೂ ಕೂಡ ಇಟ್ಕೊಳ್ಳೋದಕ್ಕೂ ಬಿಡ್ತಾ ಇರಲಿಲ್ಲ. ಸೊ ಅಲ್ಲಿ ಒಂದು ಸ್ವಲ್ಪ ರೀಲ್ಸ್ ಮಾಡಿಕೊಂಡೆ. ಏನಂತಂದರೆ ಸುಮ್ಮನೆ ವೀಡಿಯೋ ಮಾಡ್ಕೊಂಡಿದ್ದು, ಅಲ್ಲಿ ಒಂದು ಪಾಯಿಂಟ್ ಕೂಡ ನೆಟ್ವರ್ಕ್ ಇರಲಿಲ್ಲ. ಸೊ ಅದಾದಮೇಲೆ ಅಲ್ಲಿ ಫೋಟೋಶೂಟ್ ಮುಗಿಸ್ಕೊಂಡು ನೆಕ್ಸ್ಟು ಈ ಒಂದು ಗೌನ್ನ ಫೋಟೋಗ್ರಾಫರ್ಗೆ ಕೂಡ ತರೋದಕ್ಕೆ ಹೇಳಿದ್ದೆ. ವೈಟ್ ಕಲರ್ ಗೌನ್ನಲ್ಲಿ ನನಗೆ ತುಂಬ ದಿನದಿಂದ ಇಷ್ಟ ಇತ್ತು ನಾನು ವೈಟ್ ಕಲರ್ ಗೌನ್ ಹಾಕ್ಕೋಬೇಕಂತ ಹೇಳಿ. ಸೊ ಅದಕ್ಕೆ ಅಂತ ಹೇಳಿ ತರೋದಕ್ಕೆ ಹೇಳಿದ್ದೆ. ಇದು ಇರೋವಂಥದ್ದು ಒಂದು ಸ್ಟೋನ್ ಕ್ವಾರಿ ಇದೆ, ಅಲ್ಲಿ ಫೋಟೋಶೂಟಿಗೆ ಹೇಳಿದ್ದೆ ನಾನು. ಔಟ್ಡೋರೇ ಹೇಳಿದ್ದೆ, ಯಾಕಂದರೆ ಇಂಡೋರ್ ಫೋಟೋಶೂಟ್ ತುಂಬ ಮಾಡಿಸಿದ್ದೀವಿ, ಹಾಗೆ ಮಾಡಿಸ್ತಾನೆ ಇರ್ತೀವಿ. ನೆಕ್ಸ್ಟು ಕೂಡ ಬೇಬಿ ಶೂಟ್ ಎಲ್ಲ ಇಂಡೋರೇ ಇರುತ್ತೆ ಅಲ್ವಾ. ಸೊ ಅದಕ್ಕೋಸ್ಕರ ಔಟ್ಡೋರಲ್ಲಿ ಮಾಡಿಸೋಣ, ನಾವು ಕೂಡ ಯಾವತ್ತೂ ಔಟ್ಡೋರಲ್ಲಿ ಈ ಥರ ಎಲ್ಲ ಮಾಡಿಸಿರ್ಲಿಲ್ಲ ವೆಡ್ಡಿಂಗಲ್ಲಿ ಕೂಡ. ಅದಕ್ಕೋಸ್ಕರ ಸ್ವಲ್ಪ ಚೇಂಜ್ ಇರುತ್ತೆ, ಚೆನ್ನಾಗಿರುತ್ತೆ ಅಂತ ಹೇಳಿ ಮಾಡಿಸಿದ್ವಿ. ಸೊ ಇನ್ನೂ ಕೂಡ ಫೋಟೋಸು ನಾನು ಅಂದ್ಕೊಂಡಾಗೆ ಬೇಕಾಗಿತ್ತು ಇನ್ನೂ ಸ್ವಲ್ಪ ಫೋಟೋಸು. ಏನಂದರೆ ಮಕ್ಕಳು ಸಿಕ್ಕಾಪಟ್ಟೆ ಆಟ ಮಾಡ್ತಿದ್ರಿಂದ ಬೇಗ ಬೇಗ ಮುಗಿಸ್ಕೊಂಡು ಹೊರಟಂಗಾಯಿತು. ಎಷ್ಟೊಂದು ನನಗೆ ಇದೇ ಪರ್ಟಿಕ್ಯುಲರಾಗಿ ಈ ರೀತಿ ಪೋಸಸ್ ಬೇಕಂತ ಎಲ್ಲ ಹೇಳಿ ಹೇಳಿ ಮಾಡಿಸ್ಕೊಳ್ತಿದ್ದೆ. ಅದಾದಮೇಲೆ ಕೂಡ ಇನ್ನೂ ಕೆಲವೊಂದಷ್ಟು ಫೋಟೋಸ್ ಈ ಥರ ಬೇಕು ಅಂದ್ಕೊಂಡಂಥದ್ದೆಲ್ಲ ಮಿಸ್ ಆಗಿತ್ತು. ಇದು ನೋಡಿ ಇನ್ನೊಂದು ಲಾಸ್ಟ್ ಗೌನು, ಇದು ಇಂಡೋರಲ್ಲಿ ಮಾಡಿಸಿದಂಥದ್ದು. ಅಲ್ಲಿಂದ ಮುಗಿಸ್ಕೊಂಡು ನಾವು ಹಾಸ್ಪಿಟಲ್ಗೆ ಹೋಗಬೇಕಾಗಿತ್ತು. ಸೊ ಸ್ವಲ್ಪ ಹೊಟ್ಟೆ ನೋವು ಬರ್ತಾ ಇತ್ತು. ಸೊ ಅಲ್ಲಿ ಹೋದಾಗ ಅವರು ಎನ್ ಎಸ್ ಟಿ ಮಾಡಬೇಕು ಅಂತ ಹೇಳಿದರು. ಬಿ ಪಿ ಎಲ್ಲ ನಾರ್ಮಲ್ ಇತ್ತು. ಅದನ್ನು ಕೂಡ ಮುಗಿಸ್ಕೊಂಡು ನಾವು ಮನೆಗೆ ಹೊರಟ್ವಿ.
ಸೊ ಇಂಡೋರ್ ಶೂಟು ಒಂದೇ ನಾನು ಸೆಲೆಕ್ಟ್ ಮಾಡಿದ್ದಂಥದ್ದು. ಇನ್ನು ತ್ರೀ ಔಟ್ಡೋರ್ ಶೂಟು ಮಾಡ್ಕೊಂಡಿದ್ದೆ. ಯಾಕಂತಂದರೆ ಇಂಡೋರ್ ಶೂಟ್ಸು ಆಗಾಗ್ಗೆ ಮಾಡಿಸ್ತಾ ಇರ್ತೀವಿ. ಈಗ ನೆಕ್ಸ್ಟ್ ಕೂಡ ಬೇಬಿ ಆದಮೇಲೆ ಬೇಗಿ ಬೇಬಿಗೆ ಕೂಡ ನ್ಯೂ ಬಾರ್ನ್ ಸೆಷನ್ಸು ಇಂಡೋರ್ ಶೂಟೇನೇ ಇರುತ್ತೆ, ಔಟ್ಡೋರ್ ಏನಿರೋದಿಲ್ಲ. ಸೊ ಅದಕ್ಕೋಸ್ಕರ ಔಟ್ಡೋರ್ ಮಾಡಿಸೋಣ, ನಾವು ಯಾವತ್ತೂ ಕೂಡ ಔಟ್ಡೋರ್ ಹೋಗಿರಲಿಲ್ಲ, ಅದಕ್ಕೋಸ್ಕರ ಸೆಲೆಕ್ಟ್ ಮಾಡ್ಕೊಂಡಿದ್ದೆ. ಅದರಲ್ಲಿ ಅಂತೂ ಪರ್ಟಿಕ್ಯುಲರಾಗಿ ನನಗೆ ವೈಟ್ ಗೌನು ಮತ್ತು ಬ್ಯಾಕ್ಗ್ರೌಂಡು ಏನು ಸ್ಟೋನ್ ಕ್ವಾರಿ ಇತ್ತು ಅದೆಲ್ಲ ತುಂಬಾ ಇಷ್ಟ ಆಗಿತ್ತು. ಫಸ್ಟು ಒಂದು ಟ್ರೆಡಿಷ್ನಲ್ ಆಗಿ ಸೆಲೆಕ್ಟ್ ಮಾಡ್ಕೊಂಡಿದ್ದೆ ಸ್ಯಾರಿನಲ್ಲಿ. ಸೊ ಅದು ಎಲ್ಲರೂ ಕಾಮನ್ನಾಗಿ ಮೈಸೂರು ಸಿಲ್ಕ್ನಲ್ಲೇ ಮಾಡಿಸ್ತಾಯಿದ್ರು. ಸೊ ಅದು ಇಂಡೋರ್ ಶೂಟಿಗೆ ತುಂಬ ಚೆನ್ನಾಗಿ ಸೂಟ್ ಆಗ್ತಾಯಿತ್ತು. ಔಟ್ಡೋರಲ್ಲಿ ಮೈಸೂರು ಸಿಲ್ಕ್ ಬೇಡ ಅಂತ ಹೇಳಿ ನಾನು ಟಿಶ್ಯೂ ಸ್ಯಾರಿನ ತಗೊಂಡು ಸ್ಟಿಚ್ ಮಾಡಿಸ್ಕೊಂಡು ಆ ರೀತಿಯಾಗಿಯೇ ಗೋಲ್ಡು ಏನು ವೇರ್ ಮಾಡಬೇಕು, ನಮ್ಮ ಹತ್ರ ಇರುವಂಥ ಜ್ಯುವೆಲ್ಸ್ ಏನಿದೆ ಗೋಲ್ಡಲ್ಲೇ ವೇರ್ ಮಾಡೋಣ ಅಂತ ಎಲ್ಲ ಆಸೆ ಇತ್ತು. ಸೊ ಅದಕ್ಕೋಸ್ಕರ ಆ ಒಂದು ಸ್ಯಾರಿನ ಸೆಲೆಕ್ಟ್ ಮಾಡ್ಕೊಂಡಿದ್ದೆ. ಸುಮ್ಮನೆ ಜ್ಯುವೆಲ್ರಿ ಸೆಟ್ಗೆಲ್ಲ ಮತ್ತೆ ದುಡ್ಡು ಹಾಕಿ ಫೋಟೋಶೂಟ್ಗೆ ದುಡ್ಡು ಜಾಸ್ತಿ, ಮತ್ತು ತಿ ಇಂಡೋರ್ ಥೀಮ್ಸಿಗೂ ಕೊಡಬೇಕು, ಗೌನ್ಸಿಗೆಲ್ಲ ಸಪ್ರೇಟ್ ರೆಂಟ್ ಅದು ಗೌನು, ಆ ಪ್ರತಿಯೊಂದಕ್ಕೂ ಅದರದ್ದೇ ಆದಂಥ ಕಾಸ್ಟ್ ಇತ್ತು, ಅದನ್ನೆಲ್ಲ ಪೇ ಮಾಡಬೇಕಿತ್ತು. ಸೊ ಏನು ಸ್ಯಾರಿನಲ್ಲಿ ಇದ್ದಿದ್ದಂಥದ್ದು ಅದು ಗೂಳೂರಿನ ಹತ್ತಿರ ಇರುವಂಥ ಚೆನ್ನಕೇಶವ ಟೆಂಪಲ್, ಕೈದಾಳ ಚೆನ್ನಕೇಶವ ಟೆಂಪಲ್ ಅನ್ನುವಂಥದ್ದು. ಸೊ ಫೋಟೋಶೂಟ್ಗೆ ಚೆನ್ನಾಗಿತ್ತು. ಅಲ್ಲಿ ಕೂಡ ಅಷ್ಟೇ, ಅಲ್ಲಿ ಫೋಟೋಶೂಟ್ ಮಾಡಿಸ್ಕೊಳ್ಳೋದಕ್ಕೆ ಅಂತಂದರೆ ಆ ಟೂ ಹಂಡ್ರೆಡ್ ರುಪೀಸ್ನ ಪೇ ಮಾಡಬೇಕಾಗತ್ತೆ, ಎಲ್ಲಿ ಕೂಡ ಫ್ರೀ ಇರೋದಿಲ್ಲ. ಅಲ್ಲಿ ಎಲ್ಲ ಶೂಟೆಲ್ಲ ಮುಗಿಸ್ಕೊಂಡು ನಾವು ನೆಕ್ಸ್ಟು ಹೊರಟಿದ್ದು ಔಟ್ಡೋರೇನೆ ಸ್ಟೋನ್ ಕ್ವಾರಿ ಹತ್ರ ನೆಕ್ಸ್ಟು ಹೊರಟಿದ್ದಂಥದ್ದು ನಾಮಚಿಲ್ಮೆ ಪಾರ್ಕ್ ಹತ್ರ. ಸೊ ಅಲ್ಲಿ ಒಂದು ರೋಡ್ ಸೈಡನ್ನಲ್ಲೇ ಆ ಗಿಡಗಳ ಹತ್ರ ಮತ್ತು ರೋಡ್ನಲ್ಲಿ ಏನೇನೆಲ್ಲ ಫೋಟೋಸ್ ಬೇಕು ಅದನ್ನೆಲ್ಲ ತೊಗೊಂಡು ನೆಕ್ಸ್ಟು ಅಲ್ಲಿ ಸ್ಟೋನ್ ಕ್ವಾರಿ ಹತ್ರ ಬಂದ್ವಿ. ಸೊ ಅಲ್ಲಿ ಕಾಸ್ಟ್ಯೂಮ್ ಚೇಂಜ್ ಮಾಡೋದಕ್ಕೆ ಆ ಒಂದು ರೂಮ್ ರೀತಿಯಲ್ಲಿ ಇತ್ತು. ಸೊ ಅಲ್ಲಿ ಕಾಸ್ಟ್ಯೂಮ್ನ ಚೇಂಜ್ ಮಾಡಿಕೊಂಡು ಹೋಗಿ ಅಲ್ಲೆಲ್ಲ ಫೋಟೋಶೂಟ್. ನಮ್ಗೆ ಬಿಸಿಲು ಜಾಸ್ತಿ ಇತ್ತು, ಸೊ ಫೋಟೋಸ್ಗೆ ತುಂಬ ಹೊತ್ತು ವೆಯ್ಟ್ ಮಾಡೋದಕ್ಕೆ ಕೂಡ ಆಗ್ತಾ ಇರಲಿಲ್ಲ. ಎಲ್ಲೆಲ್ಲಿ ನೆರಳಿತ್ತು ಅಲ್ಲೆಲ್ಲ ಫಸ್ಟು ತಗೊಂಡ್ವಿ. ಅದಾದಮೇಲೆ ಕಂಪ್ಲೀಟಾಗಿ ನೆರಳು ಬಂದ ಮೇಲೆ ಇನ್ನು ಮಿಕ್ಕಂಥ ಒಂದಷ್ಟು ಫೋಟೋಸ್ನ ತೊಗೊಂಡು ಇನ್ನೂ ಕೂಡ ಫೋಟೋಸ್ನ ತೆಗೆಸ್ಕೊಳ್ಳೋ ಆಸೆ ಇದ್ರೂ ಮಕ್ಕಳು ಸಿಕ್ಕಾಪಟ್ಟೆ ಗಲಾಟೆ ಮಾಡ್ತಿದ್ರಿಂದ ಸೊ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಫೋಟೋಸ್ನ ತೆಗೀರಿ ಅಂತ ಹೇಳಿ ಅರ್ಜೆಂಟ್ ಅರ್ಜೆಂಟಲ್ಲಿ ನಾವೇ ಫೋಟೋಗ್ರಾಫರ್ ಫೋಟೋ ತೆಗಿಯೋ ಹಾಗಿದ್ರೂ ಕೂಡ ನಾವೇ ಸಾಕು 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 ಬಿಡಿ ಅಂತ ಹೇಳಿ ಹೊರಟು ಬರೋ ಥರ ಆಗ್ತಿತ್ತು. ಎಲ್ಲವುದು ಅಷ್ಟೇ, ತುಂಬ ಜಾಸ್ತಿ ಫೋ ಹೊತ್ತು ಫೋಟೋಸ್ನ ಏನೂ ತೊಗೊಂಡಿರಲಿಲ್ಲ. ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಫೋಟೋಸ್ಗಳನ್ನ ತಗೊಂಡು ಅಲ್ಲಿಂದ ಹೊರಟ್ವಿ. ಲಾಸ್ಟ್ ಥೀಮು ನನ್ನ favourite. So indoor shoot Handy Mandy store ತುಮಕೂರಿನಲ್ಲಿದೆ. So ಅಲ್ಲಿ ಬೇಕಾದಷ್ಟು ಈ ರೀತಿಯ ಮೆಟರ್ನಿಟಿ ಶೂಟ್ಸು, ನನ್ನ ಫಸ್ಟ್ ಬೇಬಿ ಪ್ರೇಯಾಂಶ್ನ ಒಂದು ಬೇಬಿ ಶೂಟ್ ಏನಿದೆ ಅದನ್ನು ಕೂಡ ಕಂಪ್ಲೀಟಾಗಿ ಅಲ್ಲೇ ಮಾಡಿಸಿದ್ದು ಇಂಡೋರ್ ಶೂಟು. ತುಂಬಾ ವೆರೈಟಿ ಥೀಮ್ಸ್ ಇದೆ. ಇದೇ ಥರ ಬೇರೆ ಬೇರೆ ಸ್ನ್ಯಾಪ್ ಹೌಸ್ ಅದು ಇದು ಅಂತ ಬೇಕಾದಷ್ಟು ಇದ್ದಾವೆ, ಬಟ್ ಅಲ್ಲಿ ಎಲ್ಲ ತುಂಬ ಥೀಮ್ಸ್ ಇಲ್ಲ, ಹಾಗಾಗಿ ನಾವು ಅದನ್ನು ಸೆಲೆಕ್ಟ್ ಮಾಡ್ಕೊಂಡಿರಲಿಲ್ಲ.
ಹ್ಯಾಂಡಿ ಮ್ಯಾಂಡಿ ಸ್ಟೋರ್ ಅನ್ನೋವಂಥದ್ರಲ್ಲಿ ಹ್ಯೂಜ್ ವೆರೈಟೀಸ್ ಇದ್ದಾವೆ ಅಂತ ಹೇಳ್ಬೋದು. ಬ್ಯಾಕ್ಗ್ರೌಂಡು, ಪ್ರಾಪ್ಸು ಎಲ್ಲದು ಕೂಡ ಅಷ್ಟೇ. ಅದಕ್ಕೆ ಅಲ್ಲಿ ಹೋಗಿ ಅಲ್ಲಿನೇ ಗೌನು, ಲಾಸ್ಟ್ ರೆಂಟಲ್ ಗೌನ್ನ ಅಲ್ಲೇ ತೊಗೊಂಡಿದ್ದಂಥದ್ದು. ಅದರಲ್ಲಿ ತ್ರೀ ಕಲರ್ಸ್ ಇತ್ತು, light pink, red and light blue colour. So ನಾನು ರೆಡ್ ಇರಲಿ, ನನಗೆ ಸ್ವಲ್ಪ ಬ್ರೈಟ್ ಕಲರ್ ಸೂಟ್ ಆಗುತ್ತೆ ಅಂತ ಅಂದ್ಕೊಂಡೆ. ಸೊ ಬೇಬಿ ಬಾಯ್ ಏನಾರು ಆದರೆ ನೆಕ್ಸ್ಟು ಬೇಬಿ ಶೂಟ್ ಮಾಡಿಸಿದಾಗ ಬ್ಲೂ ಸೆಲೆಕ್ಟ್ ಮಾಡ್ಕೊಳ್ಳೋಣ, ಗರ್ಲ್ ಆದರೆ ಪಿಂಕ್ ಆಮೇಲೆ ಸೆಲೆಕ್ಟ್ ಮಾಡ್ಕೊಳ್ಬೋದು. ಸದ್ಯಕ್ಕೆ ಇವಾಗ ರೆಡ್ ಹಾಕ್ಕೊಳ್ಳೋಣ ಅಂತ ಹೇಳಿ ರೆಡ್ನ ಸೆಲೆಕ್ಟ್ ಮಾಡಿಕೊಂಡು ಅದರಲ್ಲಿ ಶೂಟನ್ನು ಮಾಡಿಸಿದ್ದಂಥದ್ದು. ಅಲ್ಲಿಗೆ ಹೋಗೋ ಅಷ್ಟರಲ್ಲೇ ನೈಟು ಒಂದು ಸಿಕ್ಸ್ ಓ ಕ್ಲಾಕ್ ಆಗಿತ್ತು ಈವ್ನಿಂಗು. ಸೊ ಅಲ್ಲೆಲ್ಲ ಕಂಪ್ಲೀಟ್ ಮಾಡಿಕೊಂಡು ಬರೋ ಅಷ್ಟರಲ್ಲಿ ಸೆವೆನ್ ಸೆವೆನ್ ತರ್ಟಿನೇ ಆಯಿತು ಅನಿಸುತ್ತೆ. ಅದಾದಮೇಲೆ ನಾನು ಹಾಸ್ಪಿಟಲ್ಗೆ ಹೋಗಬೇಕಾಯಿತು. ಸೊ ಏನಂದರೆ ಒಂದು ಬಿ ಪಿನ ಚೆಕ್ ಮಾಡಿಸ್ಕೊಳ್ಳೋದಕ್ಕೆ ಹೇಳಿದರು, ಯಾಕಂದರೆ ನನಗೆ ಬಿ ಪಿ ಸಡನ್ಲಿ ರೈಸ್ ಆಗ್ತಾಯಿತ್ತು ಅದಕ್ಕೆ ಅಂತ ಹೇಳಿ. ಸೊ ಬಿ ಪಿನ ಚೆಕ್ ಮಾಡಿಸ್ಕೊಂಡು ಅದಾದಮೇಲೆ ಮೂಮೆಂಟ್ಸು ಸ್ವಲ್ಪ ಕರೆಕ್ಟಾಗಿ ಆಗ್ತಾಯಿರಲಿಲ್ಲ. ಸೊ ಆಮೇಲೆ ಹೊಟ್ಟೆ ನೋವು ಬಂದಿತ್ತು, ಅದಕ್ಕೋಸ್ಕರ ಎನ್ ಎಸ್ ಟಿನ ಮಾಡಿದ್ರು. ಎನ್ ಎಸ್ ಟಿ ಕೂಡ ಕಂಪ್ಲೀಟಾಗಿ ನಾರ್ಮಲ್ ಬಂತು. ಹಾಗಾಗಿ ಒಂದು ಇಂಜೆಕ್ಷನನ್ನು ಹಾಕಿ ಹೊಟ್ಟೆ ನೋವಿಗೆ ಅಂತ ಹೇಳಿ ಮನೆಗೆ ಕಳಿಸಿದ್ರು. ಸೊ ಹೇಗಿದ್ರು ಇನ್ನೊಂದು ತ್ರೀ ಫೋರ್ ಡೇಸಿಗೆ ಸ್ಕ್ಯಾನಿಗೆ ಬರೋಕ್ಕೆ ಹೇಳಿದ್ರಲ್ಲ ಅಂತ ಹೇಳಿ ನಾವು ಅಲ್ಲಿಂದ ಹೊರಟ್ವಿ. ಮನೆಗೆ ಬರೋ ಅಷ್ಟರಲ್ಲಿ ಒಂದು ಟೆನ್ ಟೆನ್ ತರ್ಟಿ ಅಷ್ಟಾಗಿತ್ತು ಟೈಮು. ಇದಿಷ್ಟು ಫೋಟೋಶೂಟ್ ದಿನದ್ದು. ಸೊ ಫೋಟೋಶೂಟ್ನ ಫೋಟೋಸ್ ಆಗಿರ್ಬೋದು, ಒಂದು ಚಿಕ್ಕ ರೀಲ್ ರೀತಿ ಮಾಡಿದ್ದೀವಿ, ಅಂದರೆ ವಿಡಿಯೋ ಎಲ್ಲದರ ಥೀಮ್ಸಿಂದ ಒಂದು ಸ್ಮಾಲ್ ಗ್ಲಿಮ್ಸ್ ಇರುತ್ತೆ. ಸೊ ಅದನ್ನು ನಾನು ನೆಕ್ಸ್ಟು ಇನ್ನೂ ಫೋಟೋಸ್ನ ಕೊಟ್ಟಿಲ್ಲ ಅವರು, ಎಡಿಟೆಡ್ ಫೋಟೋಸ್ ಎಲ್ಲ ಕಂಪ್ಲೀಟಾಗಿ ಒಂದೇ ಸಲ ಕೊಡಿ ಅಂತ ಕೇಳಿದ್ದೀವಿ. ಸೊ ಒನ್ ವೀಕ್ ಟೈಮ್ ಕೇಳಿದರು. ಸೊ ಅದೆಲ್ಲ ಬಂದಮೇಲೆ ನಾನು ನಿಮ್ಮ ಜೊತೆ ಅದು ಯಾವ ರೀತಿ ಇತ್ತು, ಫೋಟೋಸ್ ಎಲ್ಲ ಹೇಗೆ ಬಂದಿದೆ ಅಂತ ಹೇಳಿ ಶೇರ್ ಮಾಡ್ಕೊಳ್ತೀನಿ. ಫೋಟೋಶೂಟ್ಗೆ ಎಷ್ಟು ಕಾಸ್ಟ್ ಆಯಿತು, ಅಲ್ಲಿ ಥೀಮ್ಸ್ಗೆ ಎಷ್ಟು, ಗೌನ್ಸಿಗೆ ಎಷ್ಟಾಯಿತು, ಹಾಗಾಗಿ ಫೋಟೋ ಶೂ ಫೋಟೋಗ್ರಾಫರ್ಗೆ ಎಷ್ಟು ಅಮೌಂಟ್ನ ಕೊಟ್ರಿ, ಈ ಥರ ಎಲ್ಲ ಯಾರಿಗಾದ್ರೂ ಇನ್ಫಾರ್ಮೇಷನ್ ಬೇಕಿದ್ದರೆ ಫೋಟೋಗ್ರಾಫರ್ ಯಾರು ಅನ್ನೋದೆಲ್ಲ ನನ್ನ ನೆಕ್ಸ್ಟ್ ವ್ಲಾಗ್ನಲ್ಲಿ ಶೇರ್ ಮಾಡ್ಕೊಳ್ತೀನಿ. ಬೇಕಂತಂದರೆ ಕಮೆಂಟ್ ಮಾಡಿ ಕೇಳಿ. Thanks for watching.